Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೀರ್ ಕೊಡಿ, ಇಲ್ಲ ಅಂದ್ರೆ ನಮ್ಗೆ ವಿಷ ಕೊಡಿ. ಜೀವ ಜಲಕ್ಕಾಗಿ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಕುಡಿಯುವ ನೀರಿಗಾಗಿ ಮಾಡರಹಳ್ಳಿಯಲ್ಲಿ ಹಾಹಾಕಾರ ವ್ಯಕ್ತವಾಗಿದೆ. ಜನರು ನೀರ್ ಕೊಡಿ, ಇಲ್ಲ ಅಂದ್ರೆ ನಮಗ್ ವಿಷ ಕೊಟ್ಬಿಡಿ ಅಂತೇಳಿ ಜೀವ ಜಲಕ್ಕಾಗಿ ಪಾಪ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಕುಡಿಯೋ ನೀರಿಗಾಗಿ ಮಾಡರಹಳ್ಳಿಯಲ್ಲಿ ಹಾಹಾಕಾರ ಸೃಷ್ಟಿಯಾಗ್ಬಿಟ್ಟಿದೆ. 8 ತಿಂಗಳಿಂದ ನೀರಿಗಾಗಿ ಅಲೆದಾಡಿರುವಂತಹ ಗ್ರಾಮಸ್ಥರು ಜೆಜೆಎಂ ಯೋಜನೆಗಾಗಿ ಪೈಪ್ ಅಳವಡಿಸುವ ಹಿನ್ನೆಲೆ ಟ್ಯಾಂಕರ್ಗಳಿಗೂ ನೀರು ಪೂರೈಕೆ ಆಗ್ತಿಲ್ಲ. ಹನಿ ಹನಿ ನೀರಿಗೂ ಕೆರೆ ಕಟ್ಟೆಗಳನ್ನ ಅವಲಂಬಿಸ್ತಾ ಇರುವಂತ ಜನ ನಾವೇ ಹಣ ಕೊಡ್ತೀವಿ, ಬೋರ್ ಹಾಕಿಸಿ ಕೊಡಿ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಮೈಸೂರು ಜಿಲ್ಲೆಯ ಹೆಡತಲೆ ಗ್ರಾಮ ಪಂಚಾಯಿತಿಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೀರ್ ಕೊಡಿ, ಇಲ್ಲ ಅಂದ್ರೆ ನಮಗ್ ವಿಷ ಕೊಡಿ, ನೀರಿಲ್ದೆ ಪರದಾಡ್ತಿದೀವಿ ಅಂತ.
25,000 ಲೀಟರ್ ಚಿಕ್ಕದು ಅದು.
ಅದೇ ಒಂದು 10,000 ಇದೆ, ಒಂದು 25,000 ಇದೆ.
ಇಲ್ಲ, ಒಂದು 50,000, ಒಂದು 50,000, ಒಂದು 25.
50,000 ತುಂಬ್ತಾರೆ, 25,000 ತುಂಬಿಸಿ ಅಂತ ಹೇಳ್ತಾರೆ.
ನಮ್ಮೂರಲ್ಲಿ ನೀರೇ ಇಲ್ಲ. ನಾವು ತೊಂಬೆಲೂ ಹೊರಕ್ಕಾಗಲ್ಲ, ದೂರದಿಂದ ಹೊತ್ಕೊ ಬರೋಕ್ಕಾಗಲ್ಲ. ನಮ್ಮ ಮಕ್ಳಿಗೆ ನೀರಿಲ್ಲ ಅಂದ್ರೆ ಸ್ನಾನ ಮಾಡ್ಸೋಕ್ಕೂ ಆಗಲ್ಲ. ಮನೇಲಿ ಯಾತಕ್ಕೂ ನೀರಿಲ್ಲ, ದನ ಕರುಗಳಿಗೂ ನೀರಿಲ್ಲ, ನಮಗೂ ನೀರಿಲ್ಲ. ನಮಗೆ ನೀರಿಲ್ಲ, ಅವಕ್ಕೆಲ್ಲಿ ಕುಡ್ಸೋಕ್ಕದು? ನೀರು ನಮ್ಗೆ ನೀರಿಗೆ ಪ್ರಾಬ್ಲಮ್. ಫಸ್ಟ್ ಅರ್ಜೆಂಟಲ್ಲಿ ನೀರು ಬೇಕು ನಮ್ಗೆ. ನೀರಿಲ್ಲ ಅಂದ್ರೆ ಬದುಕೋದೇ ಚಾನ್ಸ್ ಇಲ್ಲ. ನೀರು ಬೇಕು ನಮ್ಗೆ. ಮೊದಲು ಏನಿಲ್ಲ, ಫಸ್ಟು ಏನೇನೋ ಮಾಡ್ಕೊಡ್ತಾರೆ, ಏನು ಬೇಡ. ಸದ್ಯದಲ್ಲಿ ನೀರು ಮಾತ್ರ ಬಿಟ್ಕೊಟ್ಟಾರ, ಬಿಟ್ಕೊಡಲ್ವ, ಅದೇ ಬೇಕಾಗಿರೋದು. ಬಿಟ್ಕೊಡ್ತಾರೆ, ಅದನ್ನ ಕೇಳಿ ಫಸ್ಟ್. ನಾವು 4-5 ಸರಿ ಪಂಚಾಯತಿಗೆ ಹೋಗಿದ್ದು ಬಂದೀವಿ. ಎಲ್ಲರಲ್ಲೂ ಕಂಪ್ಲೇಂಟ್ ಮಾಡೇ ಸಾಕಾಗದ. ಮಕ್ಳಿಗೆ ಸ್ನಾನ ಇಲ್ಲ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಕ್ಕಳು ನಮ್ಗೆ ಸ್ನಾನ ಮಾಡದೆ ಸ್ಕೂಲ್ ಕಳ್ಸೋಕ್ಕಾಗಲ್ಲ. ನಾವು ಫಸ್ಟ್ ನೀರು ಬೇಕು, ಮೊದಲು ನೀರನ್ನೇ ನಮ್ಗೆ ಬೇಕಾಗಿರೋದು. ನಮ್ಗೆ ನೀರು ಬಡಿಲ್ಲ, ನೀರು ಕೊಡ್ತೀರ ಅಂದ್ರೆ ವೀಸಾ ಕೊಟ್ಟಾರ ಅವ್ರು, ಅದನ್ನಾರು ಕೇಳಿ.
ನಮಗೆ ಕುಡಿಯೋ ನೀರಿನ ಸಮಸ್ಯೆ ಇದೆ ಸರ್. ಸುಮಾರು 8 ತಿಂಗಳಿಂದವೇ ನೀರಿಲ್ಲ ಸರ್ ನಮಗೆ. ಒಂದು ಜಾನುವಾರುಗಾಗ್ಲಿ ಮಕ್ಳಿಗಾಗ್ಲಿ ಬೆಳಿಗ್ಗೆ ತೊಂಬಲ್ ನೀರು ನಿಂತ್ಕಂದ್ರೆ ಸರ್ 8 ಗಂಟೆ 8:30 ಆದ್ರೂ ನಾವು ನೀರು ಹೊರ್ತು ನಿಂತ್ಕೋಬೇಕು ಸರ್. ಮಕ್ಳಿಗೆ ಸ್ಕೂಲಿಗೆ ರೆಡಿ ಮಾಡಂಗಿಲ್ಲ, ಒಂದು ಟಿಫನ್ ಮಾಡ್ಕೊಡಂಗಿಲ್ಲ ಮಕ್ಳಿಗೆ. ಬರೀ ನೀರನ್ನೇ ಕಾವಲಿಯಿಂದಾಗ್ಲಿ ತೊಂಬೈಯಿಂದಾಗ್ಲಿ ಸರ್ ನೀರನ್ನ ತರ್ತಾನೆ ಇರ್ಬೇಕು ಸರ್. ಅದೇ ಒಂದು ಟೈಮ್ ಆಗುತ್ತೆ ಸರ್. ಭಾರಿ ಸಮಸ್ಯೆ ಆಗಿದೆ ಸರ್. ಮೊದಲೆಲ್ಲ ಸುಮ್ಮ ಪರವಾಗಿರ್ಲಿಲ್ಲ. 8 ತಿಂಗಳು ನೀರು JGM ಬಂದಾಗ ಪೈಪೆಲ್ಲ ಒಡ್ದಾಕ್ಬಿಟ್ರು ಸರ್ ಅವ್ರು ರೋಡ್ ಮಾಡ್ಬೇಕಾದ್ರೆ. ಆ ಪೈಪೆಲ್ಲ ಒಡ್ದ ತೊಟ್ಟನಾಗ ನಮ್ಗೆ ನೀರೇ ಇಲ್ಲ ಸರ್. ನೀರಿನ ಸಮಸ್ಯೆ ತುಂಬ ಇದೆ. ಹೆಂಗ್ಯಾರು ಬಗೆಹರಿಸ್ಕೊಡಿ ಅಂತ ನಾವು ಕೇಳ್ಕೊತಾ ಇದೀವಿ ಸರ್.
ಈ ಕಲೆಕ್ಷನ್ನು ಆ ತವಲಿಂದ ಪೈಪ್ಗಳನ್ನೆಲ್ಲ ಅವ್ರು ಕೆಲಸ ಮಾಡೋಕೆ ಸಲುವಾಗಿ ವಾಡ್ದು ಇಟ್ಬಿಟ್ರ. ಆತಗ ಎಲ್ಲೆಲ್ಲೂ ನೀರು ಕಡಿತ, ಬೋರ್ ಆನ್ ಮಾಡಿದ್ರ ಟ್ಯಾಂಕ್ ಹೋಗಲ್ಲ, ನೀರು ವಿಪರೀತ ತೊಂದರೆ ನಮ್ಮೂರಲ್ಲಿ. ಅದಕ್ಕೆ ಸಾಹೇಬ್ರು ಕೇಳೋದು, MLA ಅವ್ರಿಗೆ ಹೇಳಿದ್ದೀವಿ. ಮತ್ತೆ ಈಗ ನಾವು ಗ್ರಾಮದಿಂದೇ ದುಡ್ಡು ಕೊಡ್ತೀವಿ, ಒಂದು ಬೋರ್ ಹಾಕ್ಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ದಯಮಾಡಿ ಇಲ್ದಿರ ಜನ ಸತ್ತೋಯ್ತಾರ ಇವರು ಈಗ.
ಕೊಟ್ರೆ ನಾಳೆಗೆ ಯಾಕೆ ಕೊಡ್ತೀವಿ ಅಂತಾರೆ. ಯಾವುದು ದುಡ್ಡು ಇಲ್ವಂತ. ಒಂದು ಟ್ಯಾಂಕರ್ಲೇರ ನೀರು ಕೊಡಿ ಅಂದ್ರೆ ಅದಕ್ಕೂ ದುಡ್ಡು ಇಲ್ವಂತ ಇಲ್ಲಿ. ಅದೆಂಥ ಸರ್ಕಾರವ?